ಚೈನಾ ಅವರಿಗೆ ಒಂದು ದೊಡ್ಡ ನಮಸ್ಕಾರ ಇದೆ ಸ್ವಾಮಿ. ನೆಕ್ಸ್ಟ್ ಇಯರ್ನಿಂದ ಮನುಷ್ಯರು ಮಗುವಿಗೆ ಜನ್ಮ ಕೊಡಿಸ್ತಿಲ್ವಂತೆ. ಮನುಷ್ಯರು ಮಗುವಿಗೆ ಜನ್ಮ ನೀಡಲ್ವಂತೆ. ಅದರ ಬದಲಾಗಿ ರೋಬೋಸ್, ಹ್ಯೂಮನೈಡ್ ರೋಬೋಸ್ ಮಗುವಿಗೆ ಜನ್ಮ ಕೊಡುತ್ತಂತೆ. ಹೌದು, ನೀವು ಕೇಳಿದ್ದು ನಿಜನೇ. ನೆಕ್ಸ್ಟ್ ಇಯರ್ನಿಂದ ಮನುಷ್ಯರು ಮಗುವಿಗೆ ಜನ್ಮ ನೀಡಲ್ವಂತೆ ಚೈನಾದ ಸೈಂಟಿಸ್ಟ್ ಅವರೆಲ್ಲ ಹೇಳಿದ್ದಾರೆ. ಅದನ್ನು ಹೇಗೆ ಕ್ರಿಯೇಟ್ ಮಾಡಿದ್ದಾರೆ ಅಂದರೆ, ತಾಯಿಯ ಗರ್ಭದಲ್ಲಿ ಎಷ್ಟು ಟೆಂಪರೇಚರ್ ಇರುತ್ತೋ, ತಾಯಿ ಗರ್ಭ ಹೇಗೆ ಇರುತ್ತೋ ಹಾಗೆ ಒಂದು ಗರ್ಭವನ್ನು ಕ್ರಿಯೇಟ್ ಮಾಡಿದ್ದಾರೆ ಇವರೇ ಸ್ವತಃ. ಇವರು ಏನು ಮಾಡ್ತಾರೆ ಅಂದರೆ, ಒಂದು ಹೆಣ್ಣಿನಿಂದ ಒಂದು ಎಗ್ ಮತ್ತು ಗಂಡಿನಿಂದ ಒಂದು ಸ್ಪರ್ಮನ್ನು ತೆಗೆದುಕೊಂಡು ಯೂಸ್ ಮಾಡಿ ರೋಬೋ ಗರ್ಭ ಇದೆಯಲ್ಲ, ಅದರಲ್ಲಿ ಮಗುವನ್ನು ಬೆಳೆಸುತ್ತಾರೆ. ಮಗುವನ್ನು ಬೆಳೆಸಿ ಮತ್ತೆ ಈಚೆ ತೆಗಿತಾರೆ. ಇವರು ಹೇಳೋದೇನೆಂದರೆ, 2026ರಲ್ಲಿ ಮನುಷ್ಯರು ಮಗುವಿಗೆ ಜನ್ಮ ನೀಡಲು ಕಷ್ಟ ಬೀಳೋದು ಬೇಡ ಅಂತ ಹೇಳಿ ಕಂಡು ಹಿಡಿದಿದ್ದಾರೆ ಅಂತ ಹೇಳ್ತಿದ್ದಾರೆ. ಈಗಾಗಲೇ ಒಂದು ಮೇಕೆಗೆ ಜನ್ಮ ನೀಡಿದ್ದಾರೆ ರೋಬೋ ಮುಖಾಂತರ. ಒಂದು ಮಗು ಮೇಕೆ ಮರಿಗೆ ಜನ್ಮವನ್ನು ನೀಡಿದ್ದಾರೆ ಮತ್ತು 2026ರಲ್ಲಿ ಬೆಳಕಿಗೆ ಬರುತ್ತೆ ಅಂತ ಅವರು ಹೇಳಿದ್ದಾರೆ. ಇತ್ತೀಚೆಗೆ ಒಂದು ಸುದ್ದಿ ತುಂಬಾ ಜನರ ಮನ ಸೆಳೀತಾ ಇದೆ. ಚೀನಾದಲ್ಲಿ ಹ್ಯೂಮನೈಡ್ Robot pregnancy. ಹೌದು, ಕೇಳೋದಕ್ಕೆ ಆಶ್ಚರ್ಯವಾಗುತ್ತೆ ಅಲ್ವಾ? Robot ಗರ್ಭ ಒಂದು ಅಂತೆ. ಅದರಲ್ಲಿ ಏನು ಸತ್ಯ, ಏನು ನಿಜ ಎಂದು ತಿಳಿಯೋಣ. ಚೈನಾ ಕೈವಾ ಟೆಕ್ನಾಲಜಿ ಎಂಬ ಕಂಪನಿಯವರು ರಿಸರ್ಚ್ ಮಾಡ್ತಾ ಇದ್ದಾರೆ. ಅವರು ಹ್ಯೂಮನೈಡ್ Robot ಒಳಗೆ Artificial womb, womb ಅಂದರೆ ಗರ್ಭ, ಗರ್ಭವನ್ನು ಕೃತಕವಾಗಿ ಗರ್ಭಾಶಯ ಹಾಕಿ ಹ್ಯೂಮನ್ ಬೇಬಿ ಬೆಳೆಸೋದು ಪ್ರಾಜೆಕ್ಟ್ ಮಾಡ್ತಿದ್ದಾರೆ. ಹೇಗೆ ಗೊತ್ತಾ? ಅಲ್ಲಿ ಯೂಟರ್ನ್ ಮಾದರಿಯ ಒಂದು ಚೇಂಬರ್ ಕ್ರಿಯೇಟ್ ಮಾಡುತ್ತಾರೆ. ಅದರೊಳಗೆ ಬೇಬಿ ಬೆಳೆಸಿ ಆ ಬೇಬಿ ಮೂಲಕ ಬೇಕಾದ oxygen, nutrition, blood and nervous system ಇವೆಲ್ಲವನ್ನು ಮಿಷಿನ್ ಮ್ಯಾನೇಜ್ ಮಾಡುತ್ತೆ. ಇವೆಲ್ಲವನ್ನು ಮಿಷಿನ್ನೇ ಮ್ಯಾನೇಜ್ ಮಾಡುತ್ತೆ. ಅಂದರೆ ನಾರ್ಮಲಿ ಹೆಂಗಸು ಯೂಟರ್ನ್ ಮಾಡೋ ಕೆಲಸ ಈ ಮಿಷಿನ್ ಮಾಡ್ತಾ ಇದೆ. ಇದರಿಂದ 2026ರಲ್ಲಿ ಮನುಷ್ಯರು ಮಗುವಿಗೆ ಜನ್ಮ ನೀಡಲು ಕಷ್ಟ ಬೀಳೋದು ಬೇಡ ಅಂತ ಇವರು ರಿಸರ್ಚ್ ಮೂಲಕ ಹೇಳಿದ್ದಾರೆ.